ಇವತ್ತು ಜೂನ್ ತಿಂಗಳಲ್ಲಿ ನಡೆದಂತಹ Current Affairs ನ ಬ್ರೀಫ್ ಆಗಿ ನೋಡ್ತಾ ಹೋಗೋಣ. ಸೊ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಬೇಗ ರಿಕ್ರೂಟ್ಮೆಂಟ್ ಆಗಲಿ, ಬೇಗ ನಿಮ್ಮ ತಂದೆ ತಾಯಿ, ಅಕ್ಕ ತಂಗಿ ಎಲ್ಲರೂ ನೋಡ್ಕೋಣ ಅಂತ ಟೈಮ್ ಬರಲಿ. ಸೊ ಸೊ ದೇವರ ಹತ್ರ ಬೇಡ್ಕೊಳ್ಳಿ, ಆಯ್ತಾ? ಶುರು ಮಾಡೋಣ Current Affairs. ಸೊ ಮೊದಲು ಸ್ಟೇಟ್ Current Affairs ಜೂನ್ ತಿಂಗಳಲ್ಲಿ ನಡೆದಂಥವು. ಸೊ ಕೋಮು ಸೌಹಾರ್ದತೆಯನ್ನು ಕಾಪಾಡಲು ದೇಶದ ಮೊದಲ ಸ್ಪೆಷಲ್ ಆಕ್ಷನ್ ಫೋರ್ಸ್ ಎಲ್ಲಿ ಸ್ಟಾರ್ಟ್ ಆಗಿದೆ? ಮಂಗಳೂರಲ್ಲಿ. ಯಾಕೆಂದ್ರೆ ಇತ್ತೀಚೆಗೆ ತುಂಬಾ ಗಲಾಟೆಗಳು ಅದು ಇದೆಲ್ಲ ನೋಡಿರ್ತಾರೆ ನ್ಯೂಸ್ ಅಲ್ಲಿ, ಅದಕ್ಕೋಸ್ಕರ ಸೊ ಕರ್ನಾಟಕದಲ್ಲಿ ದೇಶದಲ್ಲೇ ಫಸ್ಟ್ ಟೈಮ್ ಆ ಥರ ಸ್ಪೆಷಲ್ ಆಕ್ಷನ್ ಫೋರ್ಸ್ ನ ಸ್ಟಾರ್ಟ್ ಮಾಡಿರೋದು ಎಲ್ಲಿ? ಮಂಗಳೂರಲ್ಲಿ. ಇನ್ನ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಹತ್ರ ಹಿರೇಬೆಣಕಲ್ ಮೊರೇರಾ ತಟ್ಟೆಗಳು ವೆರಿ ವೆರಿ ಇಂಪಾರ್ಟೆಂಟ್, ಬಹಳ ಬ್ಯೂಟಿಫುಲ್, ಗೂಗಲ್ ಅಲ್ಲಿ ಕೊಡಿ. ಸೊ ಹಿರೇಬೆಣಕಲ್ ಮೊರೇರಾ ತಟ್ಟೆಗಳು ಅಂದ್ಬಿಟ್ಟು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲು ಸರ್ಕಾರ ಶಿಫಾರಸ್ ಮಾಡಿದೆ. ಸೊ ನೋಡೋಣ, ಸೇರ್ಕೊಂಡ ಮೇಲೆ ಅಫಿಷಿಯಲ್ ಆಗಿ ನೋಡೋಣ. ಈಗ ರೆಕಮೆಂಡೇಶನ್ ಅಂತೂ ಆಗಿದೆ. ಇನ್ನ ಉತ್ತರ ಕನ್ನಡದ ಜೋಯಿಡಾ ದೇಶದ ಮೊದಲ ಸಾವಯವ ತಾಲೂಕು. ಸೊ ಆಲ್ರೆಡಿ ಸಾವಯವ ತಾಲೂಕಾಗೆಲ್ಲ ಅಂದ್ರೆ ಅಲ್ಲಿ ಜಾಸ್ತಿ ಇದೆ, ಅದನ್ನ ಇಡೀ ದೇಶದಲ್ಲೇ ಮೊದಲು ಫುಲ್ ಒಂಥರ ಕನ್ವರ್ಟ್ ಮಾಡ್ರ ಅಂತ ತಾಲೂಕಾಗಿ ಮಾಡ್ಬೇಕು ಅಂದ್ಬಿಟ್ಟು ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್, ನೆನಪಲ್ಲಿ ಇಟ್ಕೊಳ್ಳಿ. ಇನ್ನ ಜಾಗತಿಕ ನವೋದ್ಯಮ ಅಂದ್ರೆ, ನವೋದ್ಯಮ ಅಂದ್ರೆ ಏನು? ಇನೋವೇಷನ್. ನೀವು ಹೊಸದಾಗಿ ಏನಾದ್ರೂ ಮಾಡ್ತಿರ್ತಿರಲ್ಲ, ಹೊಸ ಕೋಡಿಂಗ್ ಅದು ಇದು ಮಾಡಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಎಲ್ಲ ಮಾಡ್ತಿಲ್ಲ. ಸೊ ಇದು ಆ ಗೇಮಿಂಗ್ ಬರೆಯೋದು, ವಾಟ್ಸ್ಆ್ಯಪ್, ಇಂಥ ಟೆಕ್ನಾಲಜೀಸ್ ಎಲ್ಲ ಮಾಡೋದ್ರಲ್ಲಿ ಬೆಂಗಳೂರಿಗೆ ಫೋರ್ಟೀನ್ತ್ ಪ್ಲೇಸ್ ಇದೆ. ಸೊ ಮೊದಲ ಸ್ಥಾನ New York, very important, so ಕೇಳಬಹುದು. ಇನ್ನ ನಿವೃತ್ತ ಸರ್ಕಾರಿ ನೌಕರರಿಗೆ ಸಂಧ್ಯಾ ಕಿರಣ ಯೋಜನೆ ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು ನಿಮ್ಗೆ. ಸಂಧ್ಯಾ ಕಿರಣ ಯೋಜನೆ ಯಾರಿಗಾಗಿ? ಆಪ್ಷನ್ಸ್ಗಳು ಕೊಟ್ಬಿಡ್ತಾನೆ. ಸೊ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಖಾಸಗಿ ನೌಕರರಿಗೆ, ಈ ತರ ಏನ್ ಬೇಕಾದ್ರೂ ಕೇಳ್ಬೋದು. ಸೊ ನೀವು ನೋಡ್ಕೋಬೇಕಾಗ್ತದೆ. ಇದು ನಗದು ರಹಿತ ಚಿಕಿತ್ಸೆ, ಯಾವುದೇ ದುಡ್ಡು ತಗೊಳಲ್ಲ. ಸೊ ಅದು ಒಂದು ಲಿಸ್ಟ್ ಮಾಡಿರ್ತಾರೆ, ಇಂಥ ಹಾಸ್ಪಿಟಲ್ಗೆ ಹೋದ್ರೆ ನಿಮಗೆ ಫ್ರೀ ಟ್ರೀಟ್ಮೆಂಟ್ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಇನ್ನ ಸಿಗಂದೂರು ಚೌಡೇಶ್ವರಿ ಸೇತುವೆ ಲೋಕಾರ್ಪಣೆ ನೋಡಿದೀರಾ ಮೊನ್ನೆಲ್ಲ. ಸೊ ಟಿವಿಯಲ್ಲೆಲ್ಲ ದೇಶದ ಎರಡನೇ ಅತಿ ಉದ್ದದ ತೂಗು ಸೇತುವೆ, ದೊಡ್ಡ ತೂಗು ಸೇತುವೆ ಆಯ್ತಾ. ಸೊ ವೆರಿ ಇಂಪಾರ್ಟೆಂಟ್. ಅಷ್ಟು ಆ ರಿವರ್ ಇದೆಯಲ್ಲ ಅದಕ್ಕೆ ಕಟ್ಟರ ಅಂತದ್ದು ದೇಶದ ಎರಡನೇದು. ಫಸ್ಟ್ ಯಾವುದು? ಗುಜರಾತ್ನ ಓಖಾ. ವೆರಿ ವೆರಿ ಇಂಪಾರ್ಟೆಂಟ್. ನಮಗೆ ಬೇಕಾಗಿರೋದು ಮೈನ್ ಇದು ನಮ್ಮ ಸಿಗಂದೂರು ಚೌಡೇಶ್ವರಿ, ಇದು ಬಹಳ ಮುಖ್ಯ. ನೆಕ್ಸ್ಟ್ ಇನ್ನ ಗದಗ್ ಜಿಲ್ಲೆಯ ಕಪ್ಪತಗುಡ್ಡ ವೆರಿ ವೆರಿ ಇಂಪಾರ್ಟೆಂಟ್. ಸಾಕಷ್ಟು ಸಲ ಕೇಳಿದೀವಿ, ನಮ್ಮ ಜಿಯೋಗ್ರಫಿಲೆಲ್ಲ ನೋಡಿದೀವಿ ಕಪ್ಪತಗುಡ್ಡ. ಇದನ್ನ ಪರಿಸರ ಸೂಕ್ಷ್ಮ ವಲಯ ಎಷ್ಟೋ ಎಕ್ಸಾಮ್ಸ್ ಅಲ್ಲಿ ಕೇಳ್ಬಿಟ್ಟಿದ್ದಾನೆ ಕಪ್ಪತಗುಡ್ಡ ಯಾವ ಜಿಲ್ಲೆಯಲ್ಲಿ ಬರ್ತದೆ ಅಂತ. ಸೊ ಎಷ್ಟೋ ಜನ ತಪ್ಪಾಕಿದ್ದೀರಾ, ಬಟ್ ಸಿಂಪಲ್ ಕ್ವಶನ್ಸ್ ನೋಡ್ಕೊಡಿ. ಯಾಕೆಂದ್ರೆ ಈಗ P C P S ಎಲ್ಲ ರಿಕ್ರೂಟ್ಮೆಂಟ್ ಆಗುತ್ತೆ ಸದ್ಯದಲ್ಲೇ, ಇನ್ನೊಂದು ಇನ್ನೊಂದು ಟೂ ಮಂತ್ಸ್ ಅಲ್ಲಿ. ಸೊ ಅದೆಲ್ಲ ಅಪ್ಡೇಟ್ ಸಿಗುತ್ತೆ. ಸೊ ಈಗ ಸ್ಟಾರ್ಟ್ ಮಾಡಿ, ಹಂಗನ್ಬಿಟ್ಟು ಇನ್ನು ಎರಡು ತಿಂಗಳಾದ್ಮೇಲೆ ನೋಡೋಣಪ್ಪ ಹಾಗೆ ಹೀಗೆ ಅಂತೆಲ್ಲ ಕಾಯ್ಬೇಡಿ.
ಇನ್ನು ದೇಶದ ಅತಿ ದೊಡ್ಡ under ground L P G ನಮ್ಮ ಬೆಂಗಳೂರು ಸಾರಿ ಮಂಗಳೂರಲ್ಲಿರುವಂಥದ್ದು underground L P G Mangaluru. Next ನಮ್ಮ ನಂದಿ ಬೆಟ್ಟದಲ್ಲಿ ಮೊನ್ನೆ ರಾಜ್ಯ ಸಚಿವ ಸಂಪುಟ ಸಭೆ ನಡೀತು. ಸೊ ಅಲ್ಲಿ ಕೆಲವು ನಿರ್ಣಯಗಳನ್ನ ತಗೊಂಡಿದ್ದಾರೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನ ಬೆಂಗಳೂರು ಉತ್ತರ ಜಿಲ್ಲೆಯಾಗಿ ಮಾಡೋಣ ಅಂತ ಹೆಸರು ಮಾಡಿದ್ದಾರೆ, ಅಂದ್ರೆ ನಾಮಕರಣ ಮಾಡಿದ್ದಾರೆ. ಇನ್ನು ಬಾಗೇಪಲ್ಲಿ ನಗರವನ್ನ ಭಾಗ್ಯನಗರ ಅಂತ ರೀನೇಮ್ ಮಾಡಿದ್ದಾರೆ. ಸೊ ನೆನಪಿರ್ಲಿ. ಇನ್ನ ಬೆಂಗಳೂರು ವಿಶ್ವವಿದ್ಯಾಲಯ ಇದೆಯಲ್ಲ, ಅದಕ್ಕೆ ಮನಮೋಹನ್ ಸಿಂಗ್ ಬೆಂಗಳೂರು ವಿಶ್ವವಿದ್ಯಾಲಯ ಅಂತ ಮರು ನಾಮಕರಣ ಮಾಡಿದ್ದಾರೆ ಅಂತ ಜಸ್ಟ್ ಒಂದ್ಸರಿ ತಿಳ್ಕೊಳ್ಳಿ, ಆಯ್ತಾ? ನೆಕ್ಸ್ಟ್, ಇನ್ನು ಬೆಂಗಳೂರಿನಲ್ಲಿ ಪಾಲಿಟ್ರಾಮಾ ಕೇಂದ್ರ ಸ್ಥಾಪನೆಗೆ ಅನುಮೋದನೆ. ಪಾಲಿಟ್ರಾಮಾ ಸೆಂಟರ್, ಏನು ಪಾಲಿಟ್ರಾಮಾ ಅಂದ್ರೆ ಸೀರಿಯಸ್ ಆಗಿ ಆಕ್ಸಿಡೆಂಟ್ಸ್ ಅದು ಇದು ಆಗಿರುತ್ತಲ್ಲ, ಸೊ ದೇಶದಲ್ಲಿ ಡೆಲ್ಲಿಯಲ್ಲಿದೆ, ಅದು ಬಿಟ್ರೆ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಪ್ಲಾನ್ ಅಲ್ಲಿ ಇದೆ. ಇನ್ನು ಬಳ್ಳಾರಿಯ ಎಂಬತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಅದಕ್ಕೆ ನಮ್ಮ ಬೂಕರ್ ಪ್ರಶಸ್ತಿ ವಿಜೇತರು ಮೊನ್ನೆಲ್ಲ ನ್ಯೂಸಲ್ಲಿ ಇದ್ರಲ್ಲ ಭಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್. ಬಳ್ಳಾರಿಯಲ್ಲಿ ಎಂಬತ್ತೆಂಟನೇ ಸಮ್ಮೇಳನ ನಡೆಯುತ್ತೆ, ಕನ್ನಡ ಸಾಹಿತ್ಯ ಸಮ್ಮೇಳನ. ಅದಕ್ಕೆ ನಮ್ಮ ಭಾನು ಮುಷ್ತಾಕ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. Very important. ಇನ್ನು ರಾಜ್ಯ ಭದ್ರತಾ ಆಯೋಗದ ಆಯೋಗಕ್ಕೆ, ಸೊ ಸ್ಟೇಟ್ಗೂ ಬೇಕು ಪ್ರೊಟೆಕ್ಷನ್ ಅಲ್ವಾ, ದೇಶದಲ್ಲಿ ಇದೆಯಲ್ಲ ಅದೇ ತರ ಈಗ ಸ್ಟೇಟ್ಗೂ ಪ್ರೊಟೆಕ್ಷನ್ ಬಹಳ ಇಂಪಾರ್ಟೆಂಟು. ಸೊ ಅದಕ್ಕೆ ನಮ್ಮ ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕಲ್ ಕುನ್ಹಾ ಅವರು ನೇಮಕ ಆಗಿದ್ದಾರೆ. Very important. ಇನ್ನ ಅಪ್ಸರಗೊಂಡ ಮುಗಲಿ ಕಡಲ ವನ್ಯಜೀವಿ ಧಾಮ ಘೋಷಣೆಯನ್ನ ಇತ್ತೀಚೆಗೆ ಸಂಪುಟ ಸಭೆಯಲ್ಲಿ ಮಾಡಿದ್ದಾರೆ. ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ ಅಪ್ಸರಕೊಂಡ ಮುಗಲಿ ಕಡಲ ವನ್ಯಜೀವಿ ಧಾಮ. ಸೊ ಅಲ್ಲಿ ಪ್ರೊಟೆಕ್ಟಿವ್ ಏರಿಯಾ, ಅಲ್ಲಿ ಯಾರು ಕೂಡ ಹೋಗಬಾರ್ದು ಅಂದ್ಬಿಟ್ಟು ಕಡಲ ಜೀವಿಗಳನ್ನ ರಕ್ಷಣೆ ಮಾಡಬೇಕು ಅಂದ್ಬಿಟ್ಟು ಹೊಸ ವನ್ಯಜೀವಿ ಧಾಮ. ಸೊ ಇಷ್ಟು ಕೂಡ ಸ್ಟೇಟ್ Current Affairs ಮೈನ್ ಆಗಿ ಜೂನ್ ಅಲ್ಲಿ ನಡೆದಂತವು. ಇನ್ನು ಇಂಟರ್ನ್ಯಾಷನಲ್ Current Affairs ನೋಡ್ತಾ ಹೋಗೋಣ. ಸೊ ಇಂಟರ್ನ್ಯಾಷನಲ್ ಅಂದ್ರೆ ಅಂತಾರಾಷ್ಟ್ರೀಯ Big Cat Alliance, very important. ಇಲ್ಲಿ ಎರಡು ಸರಿ ರಿಪೀಟ್ ಆಗಿದೆ, ಇರಲಿ, no problem. International Big Cat Alliance ಅಂದ್ರೆ ಬೆಕ್ಕುಗಳ ಒಕ್ಕೂಟ. ಸೊ ಬೆಕ್ಕುಗಳ ಕೂಟ ಅಂದ ತಕ್ಷಣವೇ ಈ ಹುಲಿ ಸಿಂಹ ಎಲ್ಲ ಬೆಕ್ಕಿನ ಜಾತಿ, ಅದಕ್ಕೋಸ್ಕರ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಅಂತ ಕರೀತಾರೆ. ಸೊ ಇದರ ಮೊದಲ ಸಭೆ ನವದೆಹಲಿಯಲ್ಲಿ ನಡೀತು. ಸೊ ಯಾವ ಏಳು ಪ್ರಾಣಿಗಳಿದೆ ಅದರಲ್ಲಿ. ಸೊ ಎಕ್ಸಾಮ್ ಅಲ್ಲಿ ಕೇಳ್ಬೋದು ಯಾವ್ದ್ಯಾವ್ದು ಅಂತ ಅಂದ್ಬಿಟ್ಟು. ಜಸ್ಟ್ ಇಲ್ಲಿ ಹಾಕಿದೆ ನೋಡಿ, ಹುಲಿ, ಸಿಂಹ, ಚಿರತೆ, ಹಿಮ ಚಿರತೆ, ಚೀತಾ, ಜಾಗ್ವಾರ್ ಮತ್ತೆ ಪೂಮಾ. ಇಷ್ಟು ಇವುಗಳ ರಕ್ಷಣೆಗೆ ಸಂಬಂಧಿಸಿದಂತೆ ಮೊದಲ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಡೆಲ್ಲಿಯಲ್ಲಿ ನಡೀತು. Very important. ಇನ್ನ ಜಾಗತಿಕ ಇಂಧನ ಪರಿವರ್ತನೆ ಸೂಚ್ಯಂಕ ವರದಿ ಬಂದಿದೆ. ಸೊ ಭಾರತಕ್ಕೆ ಎಪ್ಪತ್ತೊಂದನೇ ಸ್ಥಾನ, ಮೊದಲ ಸ್ಥಾನದಲ್ಲಿ ಸ್ವೀಡನ್ ಇದೆ. Very important. ಇದನ್ನ ರಿಲೀಸ್ ಮಾಡೋರು ವರ್ಲ್ಡ್ ಎಕನಾಮಿಕ್ ಫೋರಂ, ವಿಶ್ವ ಆರ್ಥಿಕ ವೇದಿಕೆ. ಕೇಳ್ತಾನೆ ರಿಪೋರ್ಟ್ ಯಾರು ಬಿಡ್ತಾರೆ ಅನ್ನೋದು ಬಹಳ ಮುಖ್ಯ. ಸೊ ಆಯ್ತಾ. ಸೊ ಇಂಧನ ಪರಿವರ್ತನೆ ಸೂಚ್ಯಂಕ ವರದಿ ಅಂದ್ರೆ ಸೊ ನಮ್ಮ ಏನ್ ರೆಗ್ಯುಲರ್ ಪೆಟ್ರೋಲ್ ಡೀಸೆಲ್ ಇವೆಲ್ಲ ಬಿಟ್ಟು ಸ್ವಲ್ಪ ವಿಂಡ್, ರಿವರ್ ಈ ತರ ಟೆಕ್ನಾಲಜಿಗಳಿಗೆ ಮೂವ್ ಆಗ್ತಿರೋಂಥ, ಅಂದ್ರೆ ಕನ್ವರ್ಷನ್ ಆಗಂತ ಒಂದು ಇದು ಎಲೆಕ್ಟ್ರಿಕ್ ಎನರ್ಜಿ. ಈಗೆಲ್ಲ ನೋಡಿ, ಎಲ್ಲರ ಹತ್ರ ಎಲೆಕ್ಟ್ರಿಕ್ ವೆಹಿಕಲ್ಸ್, ಆ ಥರ ಪರಿವರ್ತನೆ ಆಗೋದ್ರಲ್ಲಿ ಭಾರತಕ್ಕೆ ಎಪ್ಪತ್ತೊಂದನೇ ಸ್ಥಾನ ಇರಲಿ. ಇನ್ನು ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ತೈದರ ವರದಿಯಲ್ಲಿ ಭಾರತ ನೂರ ಮೂವತ್ತೊಂದನೇ ಸ್ಥಾನದಲ್ಲಿದೆ. ವೆರಿ ಇಂಪಾರ್ಟೆಂಟ್. ಫಸ್ಟ್ ಪ್ಲೇಸ್ ಅಲ್ಲಿ Iceland. Gender gap index very very important, ಸಾಕಷ್ಟು ಸಲ ಹೇಳಿದ್ದೀನಿ. ಇದನ್ನು ಕೂಡ ರಿಲೀಸ್ ಮಾಡೋರು W E F, World Economic Forum, very important. ಇನ್ನು ಸುಸ್ಥಿರ ಅಭಿವೃದ್ಧಿ ಗುರಿ ಎರಡ್ ಸಾವಿರದ ಇಪ್ಪತ್ತೈದು ಭಾರತಕ್ಕೆ ತೊಂಬತ್ತೊಂಬತ್ತನೇ ಸ್ಥಾನ. ಸೊ ಕೆಲವು ಗುರಿಗಳನ್ನ ಇಟ್ಕೊಂಡಿದೆ ವಿಶ್ವಸಂಸ್ಥೆ. ಸೊ ಶಿಕ್ಷಣದ ಬಗ್ಗೆ ಆಗಲಿ, ಸೊ ಒಳ್ಳೆ ಫುಡ್, ಸೊ ಎಲ್ಲರ ಮನೆಗೂ ಕಮ್ಯುನಿಕೇಶನ್ ಅಂದ್ರೆ ಮೊಬೈಲ್, ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಅದೇನ್ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಅಂತ ಫಸ್ಟ್ ನೋಡ್ಕೋಬೇಕು ನೀವು. ಎಕನಾಮಿಯಲ್ಲಿ ಓದಿದ್ರೆ ನೀವೆಲ್ಲ ಆನ್ಸರ್ ಮಾಡ್ಬೋದು. ಸೊ ಅದು ಭಾರತ ತೊಂಬತ್ತೊಂಬತ್ತನೇ ಸ್ಥಾನ, ಇನ್ನು ಬಹಳ ದೂರದಲ್ಲಿ ಇದೀವಿ, ಇನ್ನು ಜಾಸ್ತಿ ಅಚೀವ್ ಮಾಡ್ಬೇಕು ನಾವು. ಮೊದಲ ಸ್ಥಾನದಲ್ಲಿ ಫಿನ್ಲ್ಯಾಂಡ್ ಇದೆ. ಸೊ ಇದು ಗುರಿ ಇಟ್ಕೊಂಡಿರೋದು ಯಾರು? ವಿಶ್ವಸಂಸ್ಥೆ. Very important. ಇನ್ನ ಜಾಗತಿಕ ಆದಾಯ ಸಮಾನತೆ ಸೂಚ್ಯಂಕ ವರದಿ ಭಾರತ ನಾಲ್ಕನೇ ಸ್ಥಾನ. ಸೊ ಜಾಗತಿಕ ಆದಾಯ ಸಮಾನತೆ ಸೂಚ್ಯಂಕ ವರದಿ ಇತ್ತೀಚೆಗೆ ಬಿಡುಗಡೆ ಮಾಡಿದೆ ವಿಶ್ವಸಂಸ್ಥೆ. ಸೊ ಭಾರತ ನಾಲ್ಕನೇ ಸ್ಥಾನದಲ್ಲಿದ್ದಂತೆ. ಸೊ ಇಂಡೆಕ್ಸ್ಗಳನ್ನ ಒಂದ್ಸರಿ ನೋಡ್ಕೊಳ್ಳಿ. ಇನ್ನು ಹದಿನೇಳನೇ ಬ್ರಿಕ್ಸ್ ಶೃಂಗಸಭೆ ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ನಡೀತು, ಆಲ್ರೆಡಿ ನಡೆದಿದೆ. ಸೊ ಮುಂದಿನ ಬ್ರಿಕ್ಸ್ ಸಭೆ ಎಲ್ಲಿ ನಡೀತದೆ? ನಮ್ಮ ಭಾರತದಲ್ಲಿ ನಡೀತಾ ಇದೆ. ವೆರಿ ಇಂಪಾರ್ಟೆಂಟ್. ಹದಿನೆಂಟನೇದು ಮೋಸ್ಟ್ ಇಂಪಾರ್ಟೆಂಟ್ because ಭಾರತದಲ್ಲಿ ನಡೀತಾ ಇದೆ. ಇನ್ನ ಹೋರ್ಮಜ್ ಜಲಸಂಧಿ ಬಂದ್ ಮಾಡುವ ತೀರ್ಮಾನಕ್ಕೆ ಇರಾನ್ ಸಂಸತ್ತು ಅನುಮೋದನೆ ಕೊಟ್ಟಿದೆ. ವೆರಿ ಇಂಪಾರ್ಟೆಂಟ್. ಇದು ಜಿಯೋಗ್ರಫಿಲಿ ಮೋಸ್ಟ್ಲಿ ಕೇಳ್ತಾನೆ ಇದು ಹೋರ್ಮಜ್ ಜಲಸಂಧಿ. ಸೊ ಏನಕ್ಕಪ್ಪ ಅಂತಂದ್ರೆ ಬಹಳ ಇಶ್ಯೂಸ್ ನಡೀತಾ ಇದೆ, ಆಯ್ತಾ? ಇರಾನ್ ಇಸ್ರೇಲ್ ಗಲಾಟೆಗಳು ಕೇಳಿದಿರ, ಸಂಘರ್ಷಗಳು. ಸೊ ಇವೆಲ್ಲ ನೋಡಿರ್ತೀರ ಟಿವಿಲೆಲ್ಲ. ಅಲ್ಲಿ ಜಲಸಂಧಿನ ಬಂದ್ ಮಾಡ್ತಾ ಇದಾರಂತೆ ಇರಾನ್. ಯಾಕೆ ಅಂದ್ರೆ ಅಲ್ಲಿ most of the oil movement, ಅಂದ್ರೆ ಎಲ್ಲ ಆಯಿಲ್ ಮೂವ್ಮೆಂಟು ಜಾಸ್ತಿ ಅಲ್ಲಿಂದನೇ ಮೂವ್ ಆಗೋದು. ಸೊ ಅದು ಪರ್ಷಿಯನ್ ಗಲ್ಫ್ ಮತ್ತೆ ಒಮನ್ ಗಲ್ಫ್ ಅನ್ನ ಕನೆಕ್ಟ್ ಮಾಡುತ್ತಂತೆ. ಸೊ ಇದನ್ನ ಮ್ಯಾಪ್ ಅಲ್ಲಿ ನೀವು ಹೋರ್ಮಜ್ ಜಲಸಂಧಿ ಅಂತ ಕೊಟ್ಬಿಟ್ಟು ಅದ್ರ ಮ್ಯಾಪ್ ನ ಒಂದ್ಸರಿ ಇಮೇಜ್ ನೋಡ್ಕೋಬೇಕು. ಎಕ್ಸಾಮ್ ಅಲ್ಲಿ ನೀವು ಓದಿರೋದೆಲ್ಲ ಜ್ಞಾಪಕ ಬರಲ್ಲ, ಅಲ್ಲಿ ಏನ್ ಇಮೇಜ್ ಅಲ್ಲಿ ನೋಡಿರ್ತೀರಲ್ಲ ಅದೆಲ್ಲ ಜ್ಞಾಪಕ ಬರುತ್ತೆ. ಸೊ ಒಂದ್ಸರಿ ನೋಡ್ಕೊಳ್ಳಿ. ಸೊ because Iran Israel ಗಲಾಟೆ ಆಗ್ತಿದೆ, ಸೊ ಅಮೆರಿಕನ್ಸ್ ಇವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಇಸ್ರೇಲ್ಗೆ, ಅದೆಲ್ಲ ನೀವು ನೋಡಿರ್ತೀರಾ, ಗೊತ್ತಿದೆ ನನಗಿನ್ ಚೆನ್ನಾಗಿ ತಿಳ್ಕೊಂಡಿರ್ತೀರಾ. ಇನ್ನು ಅಮೆರಿಕಾದಿಂದ ಇರಾನ್ ಮೇಲೆ ಆಪರೇಷನ್ ಮಿಡ್ ನೈಟ್ ಹ್ಯಾಮರ್ ಹೆಸರಿನ ಕಾರ್ಯಾಚರಣೆ. ಸೊ ಆಪರೇಷನ್ ಮಿಡ್ ನೈಟ್ ಹೆಸರಲ್ಲಿ ಅದರಲ್ಲಿ ಹೆಸರಿನ ಅಂದ್ರೆ ಒಂದು ಹೆಸರಿಡ್ತಾರೆ ಆಪರೇಷನ್ಗೆ. ಸೊ ಅದೆಲ್ಲ ಅಟ್ಯಾಕ್ ಮಾಡಿದ್ಯಂತೆ. ಸೊ ಅಟ್ಯಾಕ್ ಮಾಡೋದ್ರಿಂದ ಮಾಮೂಲಿ ಇಂಟರ್ನ್ಯಾಷನಲ್ ಇಶ್ಯೂಸ್ ಅವೆಲ್ಲ ರೈಸ್ ಆಗ್ತಿರೋದು ನೋಡಿದೀರಾ. ಸೊ ಇರಾನಲ್ಲಿ ನಮ್ಮ ಭಾರತದವರು ಇದ್ದಾರೆ, ಅವ್ರನ್ನು ರಕ್ಷಣೆ ಮಾಡ್ಬೇಕಲ್ಲ. ಯಾರ್ಯಾರೋ ಬಂದಲ್ಲಿ ಬಾಂಬ್ ಹಾಕ್ಬಿಟ್ರೆ ನಾವು ನಮ್ಮವ್ರ ಹಂಗೆ ಬಿಡಕ್ಕಾಗಲ್ವಲ್ಲ. ಸೊ ಅವ್ರನ್ನು ರಕ್ಷಣೆ ಮಾಡ್ಬೇಕು, ಅದಕ್ಕೋಸ್ಕರ ಸೊ ಅವ್ರನ್ನ ಕರೆತರುವ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧು ಅಂತ ಹೆಸರಿಟ್ಟಿದ್ದಾರೆ. ಸೊ ಇರಾನ್ನಿಂದ ನಮ್ಮ ಭಾರತೀಯರನ್ನ ರಕ್ಷಣೆ ಮಾಡೋ ಸ್ಕೀಮ್ ಆಪರೇಷನ್ ಸಿಂಧು ಕೇಳಬಹುದು. ಇನ್ನು ಮಾಲ್ಡೀವ್ಸ್ನ ಪ್ರವಾಸೋದ್ಯಮದ ರಾಯಭಾರಿಯಾಗಿ ಕತ್ರಿನಾ ಕೈಫ್ ಅವರು ನೇಮಕ ಆಗಿದ್ದಾರೆ. ಸೊ ಟೂರಿಸಂ ಎಲ್ಲ ಇಂಪ್ರೂವ್ ಮಾಡೋದಕ್ಕೆ ಮಾಲ್ಡೀವ್ಸ್. ಇನ್ನ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಯ ನೂತನ ಅಧ್ಯಕ್ಷರಾಗಿ ಜಿಂಬಾಬ್ವೆಯ ಕ್ರಿಸ್ಟಿ ಕೋವೆಂಟ್ರಿ ವೆರಿ ಇಂಪಾರ್ಟೆಂಟ್, ಕೇಳ್ಬೋದು. ಇಂಟರ್ನ್ಯಾಷನಲ್ ಒಲಿಂಪಿಕ್ ಅಸೋಸಿಯೇಷನ್ ನ ಅಧ್ಯಕ್ಷರಾಗಿ ಜಿಂಬಾಬ್ವೆಯ ಕ್ರಿಸ್ಟಿ ಕೋವೆಂಟ್ರಿ. ಸೊ ಕೇಳೋ ಸಾಧ್ಯತೆ ಇದೆ, ಆನ್ಲೈನರ್ ತಿಳ್ಕೊಳ್ಳಿ. ಇನ್ನ ಸೆಲ್ಕೋ, ಇದಕ್ಕೆ ಗ್ರೀನ್ ಆಸ್ಕರ್ ಪ್ರಶಸ್ತಿ ಸಿಕ್ಕಿದೆಯಂತೆ. So very very important, Selco ಅವ್ರಿಗೆ ಗ್ರೀನ್ ಆಸ್ಕರ್ ಪ್ರಶಸ್ತಿ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನ ಗ್ವಾಡಾ ನೆಗೆಟಿವ್ ವೆರಿ ಇಂಪಾರ್ಟೆಂಟ್. ಇದೊಂದು ಬ್ಲಡ್ ಗ್ರೂಪ್ ಗ್ವಾಡಾ ನೆಗೆಟಿವ್ ಅನ್ನೋದು. ಇದು ಕೆರೆಬಿಯನ್ ದ್ವೀಪದಲ್ಲಿ ವಾಸವಾಗಿರುವ ಫ್ರೆಂಚ್ ಮಹಿಳೆಯರಲ್ಲಿ ಹೊಸ ರಕ್ತದ ಮಾದರಿ ಪತ್ತೆಯಾಗಿದೆಯಂತೆ. ಸೊ ಇಷ್ಟು ದಿನ ನೀವು A B O A B ಅಂತ ಎಲ್ಲ ಕೇಳಿದ್ರಿ, ಈಗ ಗ್ವಾಡಾ ನೆಗೆಟಿವ್ ಅಂತೆ. ಸೊ ಹೊಸ ಮಾದರಿ, ಸೊ ಕೇಳಬಹುದು. ಫ್ರೆಂಚ್ ಮಹಿಳೆಯರಲ್ಲಿ ಕೆರೆಬಿಯನ್ ದ್ವೀಪದಲ್ಲಿ ಇದ್ರಲ್ಲ, ಸೊ ಅದರಲ್ಲಿ ಕಂಡು ಬಂದಿದೆಯಂತೆ, ಕೇಳೋ ಸಾಧ್ಯತೆ ಇದೆ. ಇನ್ನ ಜರ್ಮನಿಯ ಬಾನ್ ನಗರ. ಸೊ ಜರ್ಮನಿಯಲ್ಲಿ ಬಾನ್ ಅಂತ ಪ್ಲೇಸ್ ಇದೆ. ಸಾಮಾನ್ಯವಾಗಿ ಹವಾಮಾನ ಬದಲಾವಣೆ ಫಂಕ್ಷನ್ಗಳು ನಡೀತಾ ಇರ್ತವೆ, ಇಂಪಾರ್ಟೆಂಟ್ ಫಂಕ್ಷನ್ಸ್ ಎಲ್ಲ. ಇತ್ತೀಚೆಗೆ ಹವಾಮಾನ ಬದಲಾವಣೆಯ ಸಮ್ಮೇಳನ ಇತ್ತೀಚೆಗೆ ನಡೆದಿದೆ, ಸೊ ಕೇಳಬಹುದು. ಮತ್ತೆ ಇಂಗ್ಲೆಂಡ್ ಭಾರತ ನಡುವಿನ ಟೆಸ್ಟ್ ಸರಣಿ ನಡೀತಾ ಇದೆ. ಬಹಳ ಬ್ಯೂಟಿಫುಲ್ ಆಗಿ ರೋಮಾಂಚನಕಾರಿಯಾಗಿ ಎಲ್ಲ ನೋಡಿರ್ತೀರಾ. ಸೊ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿ. ಸೊ ಅದನ್ನ ಪಟೋಡಿ ಟ್ರೋಫಿ ಅಂತ ಇತ್ತು ಮುಂಚೆ ಅದು, ಅದನ್ನ ಈಗ ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿ ಅಂತ ಮಾಡಿದ್ದಾರೆ. ಸೊ ಕೇಳಬಹುದು. So very important. ಸರಿ, ಏನ್ ಸರ್ ಎಲ್ಲದಕ್ಕೂ ವೆರಿ ಇಂಪಾರ್ಟೆಂಟ್? ಎಲ್ಲಾನು ಇಂಪಾರ್ಟೆಂಟೇ. ಇಷ್ಟು ದೊಡ್ಡ ಮ್ಯಾಗಝಿನ್ಗಳನ್ನ ಸಣ್ಣದಾಗಿ ಬ್ರೀಫ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀವಿ ಅಂದ್ರೆ ಪ್ರತಿಯೊಂದು ಇನ್ಫಾರ್ಮೇಶನ್ ಇಂಪಾರ್ಟೆಂಟ್ ಅಂತಾನೆ ನೋಡ್ಕೋಬೇಕಾಗತ್ತೆ. ಆಮೇಲೆ ದಕ್ಷಿಣ ಆಫ್ರಿಕಾ ಇತ್ತೀಚೆಗೆ ವಿಶ್ವ ಟೆಸ್ಟ್ ಚಾಂಪಿಯನ್ ಆಗಿದೆ. ಸೊ ವೆರಿ ಇಂಪಾರ್ಟೆಂಟ್. ಸಾಕಷ್ಟು ಸರಿ ಏನು ಗೆದ್ದೇ ಇರಲಿಲ್ಲ ದಕ್ಷಿಣ ಆಫ್ರಿಕಾ. ಸೊ ಅದೆಲ್ಲ ನಿಮಗೆ ಗೊತ್ತಿದೆಯಲ್ಲ ದಕ್ಷಿಣ ಆಫ್ರಿಕಾದು, ಅದೆಲ್ಲ ಬೇಡ. ಸೊ ತುಂಬಾ ಗ್ರೌಂಡಲ್ಲೇ ಕಣ್ಣೀರು ಹಾಕ್ಬಿಟ್ಟಿದ್ರು ಎಷ್ಟೋ ಸರಿ ವರ್ಲ್ಡ್ ಕಪ್ ಗೆದ್ದಿಲ್ಲ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ನೋಡಿ, ಇತ್ತೀಚೆಗೆ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಪಡೆದಿದ್ದಾರೆ. ಸೊ ಆಸ್ಟ್ರೇಲಿಯಾ ವಿರುದ್ಧ ಗೆದ್ದಿರೋಂಥದ್ದು. ಸೊ ಇಷ್ಟು ಕೂಡ ಇಂಟರ್ನ್ಯಾಷನಲ್ Current Affairs. ಈಗ ನ್ಯಾಷನಲ್ Current Affairs ನೋಡೋಣ. ಸೊ ದೇಶದಲ್ಲೇ ಮೊದಲ ಬಾರಿಗೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಇ ವೋಟಿಂಗ್ ಜಾರಿಗೊಳಿಸಿದ ಬಿಹಾರ ರಾಜ್ಯ. ಇ ವೋಟಿಂಗ್ ವಯಸ್ಸಾದವರು, ಅಂಗವಿಕಲರು, ಸೊ ವೃದ್ಧರು, ಸೊ ಈ ತರದವರೆಲ್ಲ ಆನ್ಲೈನ್ ಅಲ್ಲೇ ವೋಟ್ ಮಾಡಬಹುದು. ಸೊ ಆ ತರ ಒಂದು ಸಿಸ್ಟಮ್ನ ಜಾರಿಗೊಳಿಸಿರೋಂತ ಮೊದಲ ರಾಜ್ಯ ಬಿಹಾರ. ಇನ್ನ ದೇಶದ ಬಾಹ್ಯ ಗುಪ್ತಚರ ಸಂಸ್ಥೆ ರಾ, ರಾ ಕೇಳಿದಿರಲ್ವಾ, ಸಾಕಷ್ಟು ಜನ ನೋಡಿರ್ತೀರಾ, ಫಿಲಮ್ಸ್ ಅಲ್ಲೆಲ್ಲ ನೋಡಿರ್ತೀರಾ. ರಾ ಇದರ ಮುಖ್ಯಸ್ಥರಾಗಿ ಪರಾಗ್ ಜೈನ್ ಅವರು ನೇಮಕ ಆಗಿದ್ದಾರೆ. ನಲವತ್ತೊಂದು ವರ್ಷಗಳ ಬಳಿಕ ಅಂತರಿಕ್ಷಕ್ಕೆ ಎರಡನೇ ಭಾರತೀಯ ಶುಭಾಂಶು ಶುಕ್ಲಾ ಸೊ ಹೋಗಿದ್ದಾರೆ. ಸೊ ಅದೆಲ್ಲ ನೀವು ಟಿವಿಯಲ್ಲೆಲ್ಲ ನೋಡಿರ್ತೀರಾ, ಶುಭಾಂಶು ಶುಕ್ಲಾ ಅವರು ಹೋಗಿದ್ದಾರೆ. ಸೊ ರಾಕೇಶ್ ಶರ್ಮಾ ಆದ್ಮೇಲೆ ಇವರೇ ಯಾರು, ಶುಭಾಂಶು ಶುಕ್ಲಾ. ಇನ್ನ ಪ್ರಧಾನಿ ಮೋದಿ ಅವರು ಆಪರೇಷನ್ ಸಿಂಧೂರ ಆದ್ಮೇಲೆ ಸೊ ಸೈಪ್ರಸ್, ಕೆನಡಾ, ಕ್ರೊವೇಷಿಯಾ ಇಲ್ಲೆಲ್ಲ ವಿಸಿಟ್ ಮಾಡಿದ್ದಾರೆ. ಸೊ ಅದೆಲ್ಲ ಗೊತ್ತಿದೆ ನಿಮ್ಗದು. ಸೊ ಆಮೇಲೆ ಎಲ್ಲ ಕೆಲವು ದೇಶಗಳಿಂದ ಅವ್ರಿಗೆ ಎಲ್ಲ ಹೈಯೆಸ್ಟ್ ಅವಾರ್ಡ್ ಇರುತ್ತಲ್ಲ, ಆ ದೇಶದ ಹೈಯೆಸ್ಟ್ ಅವಾರ್ಡ್ನ ಇಲ್ಲಿ ಕೊಟ್ಟಿದ್ದಾರೆ. ನಾನು ಎಲ್ಲಾನು ಹಾಕಕ್ ಹೋಗಿಲ್ಲ. ಸೊ ಜಸ್ಟ್ ಇನ್ಫಾರ್ಮೇಶನ್ ಇರಲಿ ನಿಮಗೆ. ಸೊ ಈ ದೇಶಗಳಿಗೆ ಭೇಟಿ ಕೊಟ್ಟಿದ್ರು.
ಇನ್ನ ಜಸ್ಟ್ ಒಂದು ಸಿಂಪಲ್ ಇದು ಹಾಕಿದ್ದೀನಿ. ಸೈಪ್ರಸ್ ದೇಶದ ಒಂದು ಪ್ರಶಸ್ತಿ ಯಾವುದು? Grand Cross of the Order of Makarios three, ಇದು ಅವ್ರಿಗೆ ಸಿಕ್ಕಿದೆ. ಇನ್ನು ಬೇರೆ ಬೇರೆ ದೇಶಗಳು ಕೊಟ್ಟಿದ್ದಾರೆ, ಬಟ್ ನಾನು ಇಷ್ಟು ಮಾತ್ರ ಹಾಕಿದ್ದೀನಿ. ಸೊ ಆಲ್ಮೋಸ್ಟ್ ಒಂದು ಇಪ್ಪತ್ತೇಳು ದೇಶಗಳ ಪ್ರಶಸ್ತಿ ನಮ್ಮ ಪ್ರಧಾನಿಯವರಿಗೆ ಸಿಕ್ಕಿದೆ. ಹೈಯೆಸ್ಟ್ ಅಂದ್ರೆ ಆ ದೇಶದಲ್ಲಿ ಕೊಡುವಂತ ಅತ್ಯುನ್ನತ ಗೌರವ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕೆನಡಾದ ಕಾನಾ ಕಾನಾನಾಸ್ಕಿಸ್, ವೆರಿ ಇಂಪಾರ್ಟೆಂಟ್. ಇಲ್ಲಿ ಐವತ್ತೊಂದನೇ ಜಿ ಸೆವೆನ್ ಮೀಟಿಂಗ್ ನಡೀತು, ಶೃಂಗಸಭೆಗಳ ಮೀಟಿಂಗ್ ನಡೀತು. ಸೊ ಅಲ್ಲಿ ನಮ್ಮ ಮೋದಿಯವರು ಭಾಗಿಯಾಗಿದ್ರು. ನೆಕ್ಸ್ಟ್ ಜಿ ಸೆವೆನ್ ಫ್ರಾನ್ಸ್ ಅಲ್ಲಿ ನಡೀತಾ ಇದೆ ಅಂತ, ವೆರಿ ವೆರಿ ಇಂಪಾರ್ಟೆಂಟ್, ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ದೇಶದ ಮೊದಲ ಡಿಜಿಟಲ್ ಜನಗಣತಿಗೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಎಲ್ಲ ಆನ್ಲೈನ್ ಅಲ್ಲೇ ಈಗ ಜನಗಣತಿ ತಗೊಳೋದು. ಈ ವರ್ಷ ಮಾಡಿಲ್ಲ. ಆಮೇಲೆ ಜನಗಣತಿ ಗೊತ್ತಿದೆಯಲ್ಲ ನಿಮಗೆ, ಜನಗಣತಿ ನಡೆದಿಲ್ಲ ಎರಡ್ ಸಾವಿರದ ಹನ್ನೊಂದು. ಅದಾದ್ಮೇಲೆ ಇಪ್ಪತ್ತೊಂದರ ಜನಗಣತಿ ಎಲ್ಲಿ ಸರ್ ಓದೋದಕ್ಕೆ ನಡೆದಿಲ್ಲ. ಸೊ ಇಪ್ಪತ್ತೇಳರಲ್ಲಿ ಅಫಿಷಿಯಲ್ ಆಗಿ ಬಿಡ್ತಾರಂತೆ, ನೋಡೋಣ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಯು ಪಿ ಎಸ್ ಸಿಯ ಪ್ರತಿಭಾ ಸೇತು ಯೋಜನೆ ಯಾವ್ದಕ್ಕೆ ಸಂಬಂಧಪಟ್ಟಿದೆ? ಕೆಲವು ನೀವು ಹೈಯೆಸ್ಟ್ ಎಕ್ಸಾಮ್ಸ್ ಅಕ್ಕದೆಲ್ಲ ಬರೆದು, ಪ್ರಿಲಿಮ್ಸ್ ಮೇನ್ಸ್ ಎಲ್ಲ ಬರೆದು ಇಂಟರ್ವ್ಯೂ ಅಲ್ಲಿ ಫೇಲ್ ಆಗಿ ಬಂದ್ಬಿಟ್ಟಿರ್ತೀರ, ಅಂದ್ರೆ ಟಾಪ್ ಲೆವೆಲ್ ರೀಚ್ ಆಗಿರ್ತೀರಾ. ಸೊ ಅಂಥವ್ರನ್ನೂ ಕೂಡ ರೆಕಮೆಂಡ್ ಮಾಡೋಂಥದ್ದು, ಕೆಲವು ಪಬ್ಲಿಕ್ ಸೆಕ್ಟರು, ಕೆಲವು ಒಳ್ಳೊಳ್ಳೆ ಕಂಪನಿಗಳಿಗೆ ರೆಕಮೆಂಡ್ ಮಾಡೋಂಥ ಅಂತ ಕ್ಯಾಂಡಿಡೇಟ್ಸ್ನ ಒಂದು ಸ್ಕೀಮ್ ಯು ಪಿ ಎಸ್ ಸಿಯ ಪ್ರತಿಭಾ ಸೇತು ಯೋಜನೆ. ಪ್ರತಿ ಭಾರತೀಯನ ಮೇಲೆ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಸಾಲ ಇದೆಯಂತೆ. ಬರ್ತಾ ರೈಸ್ ಆಗ್ತಾ ಇದೆ, ಹೋಗ್ತಾ ಹೋಗ್ತಾ ಇರ್ಲಿ, ಜಸ್ಟ್ ಮಾಹಿತಿಗೆ ಹಾಕಿದ್ದೀನಿ ಇದು, ಎಕ್ಸಾಮ್ ಅಲ್ಲಿ ಏನ್ ಕೇಳಲ್ಲ, nothing to worry. R B I report ಪ್ರಕಾರ ಅಷ್ಟು ಇದೆಯಂತೆ. ಅಂದ್ರೆ ನಿಮ್ಮ ಮೇಲೆ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಸಾಲ ಇದೆ, ಅದಕ್ಕೆ ಸಿಕ್ಕಾಪಟ್ಟೆ ಓದಿ ಚೆನ್ನಾಗಿ ದುಡ್ಡು ಮಾಡಿ ತೀರ್ಸ್ಬೇಕು ಸಾಲನ. ಫಸ್ಟ್ ನಿಮ್ಮ ಫ್ಯಾಮಿಲಿ, ಆಮೇಲೆ ತೀರ್ಸಿರಂತೆ ಸಾಲನ, ಅದನ್ನು ಇದನ್ನು ಹಾಕಳಿ, ಇದು ತೀರ್ಸ್ಬೇಕಂತೆ, ಆಯ್ತಾ? ಸೊ ಇರ್ಲಿ. ಇನ್ನು ಸರಸ್ವತಿ ನದಿಗೆ ಹೊಸ ಸಾಕ್ಷ್ಯ, ನಾಲ್ಕು ಸಾವಿರದ ಐನೂರು ವರ್ಷಗಳ ನಾಗರಿಕತೆಗೆ ಒಂದು ಕುರುಹು ಸಿಕ್ಕಿದೆ, ಪತ್ತೆ ಆಗಿದೆ. ಯಾವುದು? ರಾಜಸ್ಥಾನದ ಬಹಜ್ನಲ್ಲಿ ಕಾಲುವೆ, ಆಯ್ತಾ? ಸೊ ಅಲ್ಲೊಂದು ಕಾಲುವೆ ಸಿಕ್ಕಿದೆ, ಅದು ಸರಸ್ವತಿ ನದಿಗೆ ಸಾಕ್ಷಿ ತರ ಕಾಣಿಸ್ತಾ ಇದೆ. ಸೊ ಸರಸ್ವತಿ ನದಿ ಇದ್ರ ಬಗ್ಗೆ ಎಲ್ಲ ನಾವು ಜಿಯೋಗ್ರಫಿಯಲ್ಲಿ ಓದಿದೀವಿ, ಆಯ್ತಾ? ಸೊ ಇರ್ಲಿ. ನೆಕ್ಸ್ಟ್ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಡ್ರೀಮ್ ಲೈನರ್ ವಿಮಾನ ಪತನ ಸಾಕಷ್ಟು ಸುದ್ದಿ ಆಗಿತ್ತು. ಸೊ ಇನ್ನೂರ ಅರವತ್ತು ಜನ ಸಾವನ್ನಪ್ಪಿದ್ರು, ಗೊತ್ತಿದೆಯಲ್ಲ ಸರ್? ಅಲ್ಲಿ ಇದ್ದವ್ರು ಕಡಿಮೆ ಸರ್, ಹಂಗಿಂಗೆ ಅಂತ ಎಲ್ಲ ಕಮೆಂಟ್ ಮಾಡ್ಬೇಡಿ. ನಾನು ಓವರ್ ಆಲ್ ಎಲ್ಲ ಅಲ್ಲಿ ಹಾಸ್ಟೆಲ್ ಮೇಲೆಲ್ಲ ಬಿದ್ದು ಎಲ್ಲ ಟೋಟಲ್ ಸತ್ರಲ್ಲ ಅವ್ರನ್ನೆಲ್ಲ ಸೇರ್ಸಾಕಿದ್ದೀನಿ. ಇನ್ನೂರ ಅರವತ್ತು ಜನ ಸಾವನ್ನಪ್ಪಿದ್ರು. ಮತ್ತೆ ಆಂಧ್ರ ಮತ್ತೆ ತೆಲಂಗಾಣ ನಡುವೆ ಇತ್ತೀಚೆಗೆ ಜಲವಿವಾದ ಯಾವುದು? ಬನಕಾಚೇರ್ಲಾ ಯೋಜನೆ. ಸೊ ವೆರಿ ಇಂಪಾರ್ಟೆಂಟ್, ಇದು ಆಂಧ್ರದವರು ಕಟ್ತಾ ಇದ್ದಾರೆ. ಅದಕ್ಕೆ ತೆಲಂಗಾಣದವರು ನೀವು ಕಟ್ಬಿಟ್ರೆ ನಾವೇನ್ ಮಾಡೋದು, ನಮ್ಗೆ ನೀರು ಬರಲ್ಲ ಹಂಗೆ ಹೇಗೆ ಅಂತ ಇದ್ ಮಾಡ್ತಿದ್ದಾರೆ. ಇದು ಗೋದಾವರಿ ನೀರನ್ನ ಪೆನ್ನಾರ್ ಜಲಾಶಯ ಪ್ರದೇಶಕ್ಕೆ ಬಿಡ್ತಾ ಇದ್ದಾರೆ ಈ ಬನಕಾಚರ್ಲಾ ಯೋಜನೆಯಲ್ಲಿ. ಬಟ್ ಇಶ್ಯೂ ನಿಮ್ಗೆ ನೆನಪಿರ್ಲಿ. ಸೊ ನಮ್ದು ಈಗ ಕರ್ನಾಟಕ ತಮಿಳುನಾಡು ನಡುವೆ ಕಾವೇರಿ ಹೆಂಗೆ ಹಂಗೆ ನದಿ ವಿವಾದಗಳು ಸಾಮಾನ್ಯವಾಗಿ P S I S A ಇಲ್ಲೆಲ್ಲ ಬೇಕಾಗ್ತದೆ. ಒಂದೊಂದ್ಸರಿ ಡೈರೆಕ್ಟ್ ಆಗಿ ಕೇಳ್ಬಿಡ್ತಾನೆ. ಸೊ ಮುಲ್ಲ ಪೆರಿಯಾರ್ ಯಾವ ನದಿಗೆ ಸಂಬಂಧಪಟ್ಟಂತಹ ಒಂದು ವಿವಾದ, ಹೀಗೆ ಸಾಕಷ್ಟು ವಿವಾದಗಳಿದೆ ನಮ್ಮ ಭಾರತದಲ್ಲಿ. ಸೊ ಕರೆಕ್ಟಾಗಿ ಒಂದು ಐದು ನಿಮಿಷ ಕೂತ್ಕೊಂಡ್ರೆ ಎಲ್ಲಾ ನದಿ ವಿವಾದಗಳನ್ನು ನೋಡ್ಕೊಂಡ್ಬಿಡ್ಬೋದು. ಹಾಗೆ ಈಗ ಒಂದು ಹೊಸದಿದು ಬನಕಚರ್ಲಾ ಯೋಜನೆ, ಆಯ್ತಾ? ಸೊ ನೆಕ್ಸ್ಟ್, ದೇಶದ ಮೊದಲ ಪರಿಸರ ಉದ್ಯಾನವನ ದೆಹಲಿಯಲ್ಲಿ ಸ್ಟಾರ್ಟ್ ಆಗ್ತಿದೆ. ವೆರಿ ಇಂಪಾರ್ಟೆಂಟ್, ಪರಿಸರ, ಈ ಪರಿಸರ ಉದ್ಯಾನವನ, ಆಯ್ತಾ?
ಇನ್ನ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ಗೆ ಕಂಗನಾ ರಣಾವತ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಇದು ಪರಿಸರ ಉದ್ಯಾನ ಅಂದ್ರೆ ಈ ಪರಿಸರ ಅಂತ ಕೇಳಪ್ಪ, ಈ ವೇಸ್ಟ್ ಸಂಬಂಧಪಟ್ಟಂಗೆ ಅದು ದೆಹಲಿಯಲ್ಲಿ ಸ್ಟಾರ್ಟ್ ಮಾಡ್ತಿರೋದು. ಸೊ ಈ ಬಿಟ್ಬಿಟ್ಟಿದ್ದೀನಿ, ಈ ವೇಸ್ಟ್ ಎಲ್ಲ ಇರುತ್ತಲ್ಲ ಅದಕ್ಕೆ ಸಂಬಂಧಪಟ್ಟಂತ ಉದ್ಯಾನವನ. ಸೊ ಏನ್ ಸರ್ ಬರೀ ಉದ್ಯಾನವನ ಅಂತ ಹೇಳ್ಬೇಡಿ, ಈ ವೇಸ್ಟೇಜಿಗೆ ಸಂಬಂಧಪಟ್ಟಂಗೆ ಇಂಪಾರ್ಟೆಂಟ್ ಅಲ್ವಾ. ಎಲ್ಲ ಈ ವೇಸ್ಟ್ಗಳು ತಗೊಂಡು ಹೋಗಿ ಒಳ್ಳೆ ಪಾರ್ಕ್ ತರ ಮಾಡಿ ಬಹಳ ಬ್ಯೂಟಿಫುಲ್ ಆಗಿ ಎಲ್ಲ ವೇಸ್ಟ್ ಅಂತ ಮೆಡಿಸಿನ್ ಇದ್ರದ್ದು ಕೆಲವು ಬಾಟ್ಲುಗಳು, ಪೇಪರ್ಗಳು ಅವೆಲ್ಲ ಅಂದ್ರೆ ಇಂಥದ್ನ ಇಲ್ಲಿ ಈ ವೇಸ್ಟೇಜ್ ಅಂತ ಬರುತ್ತೆ. ನಮ್ಮ ಕಂಪ್ಯೂಟರ್ ವೇಸ್ಟು, ಕೆಲವು ಪಾರ್ಟ್ಸ್ಗಳನ್ನೆಲ್ಲ ಪ್ರಿಂಟರ್ಸು ಅವು ಇವು ಅವನ್ನೇ ಡೆಕೋರೇಷನ್ ಮಾಡೋ ಒಂದು ಒಳ್ಳೆ ಪಾರ್ಕಲ್ಲಿ ಇಟ್ಬಿಟ್ರೆ, ಸೊ ಆ ಥರದ್ದೊಂದು ಡೆಲ್ಲಿಯಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇನ್ನು ಪ್ಯಾರಾ ಅಥ್ಲೆಟಿಕ್ಸ್ಗೆ ಕಂಗನಾ ರಣಾವತ್ ಆಯ್ತು. ಇನ್ನು I C C hall of ಫೇಮ್ಗೆ M S Dhoni ಅವರು ಇತ್ತೀಚೆಗೆ ಸೇರ್ಪಡೆ ಆಗಿದ್ದಾರೆ, ವೆರಿ ಇಂಪಾರ್ಟೆಂಟ್. ಇನ್ನು ನಾಸಾ ಗಗನಯಾನಕ್ಕೆ ನಮ್ಮ ಆಂಧ್ರ ಪ್ರದೇಶದ ಜಾಹ್ನವಿ ಅವರು ಆಯ್ಕೆಯಾಗಿದ್ದಾರಂತೆ, ಜಸ್ಟ್ ಒನ್ ಲೈನ್ ತಿಳ್ಕೊಳ್ಳಿ. ಸೊ ದೇಶದ ಮೊದಲ ಖಾಸಗಿ ಉಪಗ್ರಹ ಇಂಟರ್ನೆಟ್ ಆರಂಭಿಸಿದ ಅನಂತ ಟೆಕ್ ಅನ್ನೋ ಕಂಪನಿ ಖಾಸಗಿ. ಇಷ್ಟು ದಿನ ಗೌರ್ಮೆಂಟ್ ಇಂಟರ್ನೆಟ್ ಅಂದ್ರೆ ಒಂದು ಸ್ಯಾಟಲೈಟ್ ಇಂದ ಈಗ ಖಾಸಗಿ ಉಪಗ್ರಹದಿಂದ ಪಡಿತಾ ಇರೋಂಥ ಒಂದು ಸ್ಕೀಮನ್ನ ಅನಂತ ಟೆಕ್ ಕಂಪನಿ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಭಾರತೀಯ ನೌಕಾ ಯುದ್ಧ ವಿಮಾನದ ಮೊದಲ ಮಹಿಳಾ ಪೈಲಟ್ ಆಸ್ತಾ ಪೂನಿಯಾ ಅವರು, ಜಸ್ಟ್ ತಿಳ್ಕೊಳ್ಳಿ, ಹೆಸರು ಏನು ಮಾಡೋಕ್ಕಾಗಲ್ಲ, ನೆನ್ಪಿಟ್ಕೋಬೇಕು. ವಿಶ್ವ ಬ್ಲಿಟ್ಸ್ ಗೆದ್ದ ಭಾರತದ ದಿವ್ಯಾ ದೇಶ್ಮುಖ್, ಮೊನ್ನೆಲ್ಲ ಪೇಪರ್ ಅಲ್ಲಿ ನೋಡಿರ್ತೀರಾ, ಚೆಸ್ಸಿಗೆ ಸಂಬಂಧಪಟ್ಟಂಗೆ ಭಾರತದ ದಿವ್ಯಾ ದೇಶ್ಮುಖ್ ಅವರು ಸೊ ವಿಶ್ವ ಬ್ಲಿಟ್ಸ್ ಅನ್ನ ಗೆದ್ದಿದ್ದಾರೆ, ವೆರಿ ಇಂಪಾರ್ಟೆಂಟ್. ಆಮೇಲೆ ನಮ್ಮ ನೀರಜ್ ಚೋಪ್ರಾ, ಜಾವ್ಲಿನ್ ಅಂದ್ರೆ ಇವ್ರ ಹೆಸರಿದ್ದೇ ಇರುತ್ತೆ. ಗೋಲ್ಡನ್ ಸ್ಟ್ರೈಕ್ ಚಿನ್ನದ ಪದಕ ಮತ್ತೆ ಡೈಮಂಡ್ ಲೀಗ್ ಚಿನ್ನದ ಪದಕ ಎರಡು ಕೂಡ ಗೆದ್ದಿದ್ದಾರೆ. ಸೊ ಇಷ್ಟು ಕೂಡ current affairs, national current affairs. So ವಿಶೇಷ ಏನಪ್ಪಾ ಅಂದ್ರೆ ಬುಕ್ ಹೌಸ್ ಕೂಡ ಸ್ಟಾರ್ಟ್ ಆಗಿದೆ. ನಮ್ಮ ಸ್ಪರ್ಧಾ ಚಿಗುರು ಬಹಳ ಕಡಿಮೆ ರೇಟಲ್ಲಿ ಬುಕ್ ಸಿಗ್ತಾ ಇದೆ, ಸಿಕ್ಕಾಪಟ್ಟೆ ಬುಕ್ಸ್ ಹೋಗ್ತಾ ಇದೆ, ಯಾವುದೇ ಡೆಲಿವರಿ ಚಾರ್ಜ್ ಇಲ್ಲ. ಅದೇನ್ ರೇಟ್ ಹಾಕಿದೀವಲ್ಲ, ಇಷ್ಟು ಸ್ಯಾಂಪಲ್ ಬುಕ್ಸ್ ನಿಮ್ಗೆ ಇಲ್ಲಿ ಹಾಕಿರೋದು, ಇನ್ನು ಸಾಕಷ್ಟು ಬುಕ್ಸ್ಗಳಿದೆ, ಎಲ್ಲಾನು ಇದು ಹಾಕಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಸ್ಯಾಂಪಲ್ಸ್ ಮಾತ್ರ ಹಾಕಿದೀವಿ. ಆ ರೇಟ್ ಕೂಡ ಹಾಕಿದೀವಿ, ಯಾವುದೇ ಡೆಲಿವರಿ ಚಾರ್ಜಸ್ ಇಲ್ಲ. ಯಾವ ವೆಬ್ಸೈಟ್ ಬೇಕಾದ್ರೂ ನೋಡಿ. ಸೊ ಇದಕ್ಕಿಂತ ಕಮ್ಮಿ ಕೊಡಕ್ ಸಾಧ್ಯನೇ ಇಲ್ಲ, ಅಷ್ಟು ಕಡಿಮೆ ಕೊಡ್ತಾ ಇದೀವಿ. ನೋಡಿ, ಇನ್ನೂ ಯಾವ್ದಾದ್ರು ವೆಬ್ಸೈಟ್ ಅಲ್ಲಿ ಇನ್ನೂ ಕಡಿಮೆ ಕೊಡ್ತಿದ್ರೆ ನಮಗೆ ಸ್ಕ್ರೀನ್ ಶಾಟ್ ಕಳಿಸಿ, ಖಂಡಿತ ಅದಕ್ಕಿಂತ ಕಡಿಮೆ ರೇಟಲ್ಲಿ ಬೇಕಾದ್ರೆ ನೋಡೋಣ. ಇನ್ನ ನಮ್ಮ ಸ್ಪರ್ಧಾ ಚಿಗುರು ಅಪ್ಲಿಕೇಶನ್ನ ಕಂಪಲ್ಸರಿ ಮಿಸ್ ಮಾಡದೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಈ ಕ್ಲಾಸ್ ಮಾಡ್ತಿರೋ ಪಿ ಡಿ ಎಫ್, ಹಳೆಯ P D F, notes, videos ಪ್ರತಿಯೊಂದು ಕೂಡ ನಮ್ಮ ಸ್ಪರ್ಧಾ ಚಿಗುರು ಆ್ಯಪಲ್ಲಿದೆ. ಸೊ ಆಸ್ ಯೂಶುವಲ್ ನಾನು ಕೊನೆಯದಾಗಿ ಹೇಳೋದು, ಸಖತ್ತಾಗಿ ಓದಿ. ಯಾವುದೇ ರಿಕ್ರೂಟ್ಮೆಂಟ್ ಇಲ್ಲಪ್ಪ ಏನಪ್ಪ ಮಾಡೋದು ಅಂತ ಬಿಟ್ಟೆಲ್ಲ ಹೋದ್ರೆ ಮತ್ತೆ ಬಂದು ಸ್ಟಾರ್ಟ್ ಮಾಡೋಕು ಅಂದ್ರೆ ನಿಮ್ಗೆಲ್ಲ ಹೊಸ್ದು ಅಂತ ಅನ್ಸುತ್ತೆ, ಆಯ್ತಾ? ಅದಕ್ಕೆ ಸೀರಿಯಸ್ ಆಗಿ ವರ್ಕ್ ಮಾಡಿ. ಕಾಯ್ತಾ ಇರ್ತಾರೆ ಮನೇಲಿ. ಸೊ ಪೇರೆಂಟ್ಸ್ ಯಾವಾಗಲೂ ಹೇಳ್ತಾ ಇರ್ತೀನಿ, ಸೊ ನಿಮಗೋಸ್ಕರ ಓದ್ಲಿಲ್ಲ ಅಂದ್ರೂ ನಿಮ್ಮನ್ನು ನಂಬ್ಕೊಂಡಿರೋರ್ಗೋಸ್ಕರ ಆದ್ರೂ ಓದ್ಬೇಕಾಗಿರುತ್ತೆ. ಯಾಕಂದ್ರೆ ಸೊಸೈಟಿಲಿ ಅವರು ಮಾನ ಮರ್ಯಾದೆ ಪಾಪ ಅವ್ರ ಜವಾಬ್ದಾರಿ. ದಿನ ಬೆಳಗ್ಗೆ ನನ್ನ ಮಗ ಮಗಳು ಹಿಂಗೆ ಓದ್ತಾವ್ರೆ, ಹತ್ತು ವರ್ಷದಿಂದ ಓದ್ತಾವ್ರೆ, ಐದು ವರ್ಷದಿಂದ ಓದ್ತಾವ್ರೆ ಅಂತ ಹೇಳ್ಕೊಳಕ್ ಅವ್ರಿಗೂ ಒಂಥರ ಬೇಜಾರಾಗತ್ತೆ. ಅದಕ್ಕೆ ಬೇಗ ಸೀರಿಯಸ್ ಆಗಿ ಓದಿ, ಸಕ್ಸಸ್ ಆಗಿ, ಸಕ್ಸಸ್ ಆದ್ರೆ ಜೊತೆಲಿ ಕೂತ್ಕೊಂಡು ಪಾರ್ಟಿ ಮಾಡೋಣ, ಆಯ್ತಾ? So thank you very much. ಸಿಗೋಣ, ಬಾಯ್, ಟೇಕ್ ಕೇರ್.